ನಮ್ಮ ಲೈಫಲ್ಲಿ ಕೆಲವರು ಎಷ್ಟೇ ದೂರ ಹೋಗಿದ್ರು ಅವರ ಮೆಮೊರೀಸ್ ಆಗಿರಲಿ, ಇಲ್ಲಾಂದರೆ ಅವ್ರ ನೆನಪಾಗಿರಲಿ, ಅವರ ಪಾಸ್ಟಲ್ಲಿ ಮಾಡಿರುವಂಥ ಹರ್ಟ್ ಆಗಿರಲಿ, ಗಿಲ್ಟ್ ಆಗಿರಲಿ, ಶೇಮ್ ಆಗಿರಲಿ, ನಾವು ಅವರ ಎನರ್ಜೀಸ್ ಇವಾಗಲೂ ಕೂಡ ನಮಗೆ ಎಫೆಕ್ಟ್ ಮಾಡ್ತಾ ಇದೆಯಾ, ಅದು ನಮಗೆ ನೆನಪಾಗ್ತಾ ಇದೆಯಾ, ಪದೇ ಪದೇ ನಮಗೆ ಫೀಲ್ ಆಗ್ತಾ ಇದೆಯಾ? ಸೊ ಅದನ್ನೇ ಕಾರ್ಮಿಕ್ ಕಾರ್ಡ್ಸ್ ಅಂತ ಹೇಳ್ತೀವಿ ನಾವು. ಈ ಕಾರ್ಮಿಕ್ ಕಾರ್ಡ್ಸ್ನ ನಾವು ಕಟ್ ಮಾಡ್ಕೊಳೋದು ಅವಶ್ಯಕತೆ ಇರುತ್ತೆ. ಇಲ್ಲಾಂದ್ರೆ ಅವರ ಎನರ್ಜೀಸ್, ಅವರ ಪೇನ್ ಈಗಲೂ ಕೂಡ ನಾವು ಸಫರ್ ಮಾಡ್ತಾ ಇರ್ತೀವಿ. ಸೊ ಇವತ್ತು ಒಂದು ಪವರ್ಫುಲ್ ಟೆಕ್ನಿಕ್ನ ನಾನು ಹೇಳ್ಕೊಡ್ತಾ ಇದ್ದೀನಿ, ಯಾಕೆ ಕಾರ್ಮಿಕ್ ಕಾರ್ಡ್ಸ್ನ ಕಟ್ ಮಾಡ್ಕೋಬೇಕು, ಹೇಗೆ ಕಟ್ ಮಾಡ್ಕೋಬೇಕು, ಮತ್ತೆ ಪ್ರತಿದಿನ ನಾವು ಯಾಕೆ ಕಾರ್ಮಿಕ್ ಕಾರ್ಡ್ನ ಕಟ್ ಮಾಡ್ಕೋಬೇಕು, ಅವರ ಎನರ್ಜೀಸ್ನ ನಾವು ಹೇಗೆ ಕಟ್ ಮಾಡಿಕೊಂಡು ಪಾಸಿಟಿವ್ ಎನರ್ಜೀಸ್ ಕಡೆ ಶಿಫ್ಟ್ ಆಗೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಸೊ that ನಿಮಗೆ ಅದು ಯೂಸ್ ಆಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ, this is Divya, I an Ho'oponopono healer, manifestation coach and I Ramtha student. ಇನ್ನೂ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ರೆ please do like, share and subscribe my channel. ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಮೇಸಿಂಗ್ ಆಗಿರುವಂತಹ ಟಾಪಿಕ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಯಾಕೆ ಕಾರ್ಮಿಕ್ ಕಾರ್ಡ್ಸ್ನ ನಾವು ಕಟ್ ಮಾಡ್ಕೋಬೇಕು, ಕಾರ್ಡ್ ಕಟಿಂಗ್ ಅಂದ್ರೆ ಏನು ಅಂತ ನಾವು ತಿಳ್ಕೊಂಡಲ್ವಾ. ಎಷ್ಟೊಂದು ನೆನಪು, ಇಲ್ಲಾಂದ್ರೆ ಗಿಲ್ಟ್, ಶೇಮ್ ಇದೆಲ್ಲವೂ ನಾವು ಫೇಸ್ ಮಾಡ್ತಾ ಇರ್ತೀರಲ್ವಾ. ಯಾವುದೋ ಒಂದು ಟಾಕ್ಸಿಕ್ ರಿಲೇಷನ್ಶಿಪ್ ಆಗಿರ್ಬೋದು, ಅದೊಂದು ಪಾಸ್ಟ್ ಮೆಮೊರಿ ಆಗಿರ್ಬೋದು, ಪಾಸ್ಟ್ ಟ್ರಾಮಾದಿಂದ ನಾವು ಇವಾಗಲೂ ಕೂಡ ಸಫರ್ ಮಾಡ್ತಾ ಇರ್ತೀವಿ ಅಂತ ಎನರ್ಜೀಸ್ ನಮಗೆ ಪದೇ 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 ಹರ್ಟ್ ಆಗ್ತಾನೆ ಇರುತ್ತೆ. ಇದನ್ನ ನಾವು ಕಟ್ ಮಾಡ್ಕೊಂಡಿಲ್ಲ ಅಂದ್ರೆ ನಾವು ಅದೇ ಎನರ್ಜಿ ಅದೇ ಲೂಪಲ್ಲಿ ಸಿಕ್ಕಾಕೊಂಡು ನಾವು ಸಫರ್ ಆಗ್ತಾ ಇರ್ತೀವಿ. ಸೊ ಅದನ್ನ ನಾವು ಕಟ್ ಮಾಡ್ಕೊಂಡ್ಲೇಬೇಕು, ಇಲ್ಲ ಅಂದ್ರೆ ನಾವು ನೀವು ಎನರ್ಜೀಸ್ ಕಡೆ ಶಿಫ್ಟ್ ಆಗೋದಕ್ಕೆ ಸಾಧ್ಯನೇ ಇರಲ್ಲ. ಅದೇ ಪೇನಲ್ಲಿ ಮತ್ತೆ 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 ಸಿಕ್ಕಾಕೊಂಡು ನಾವು ಸಫರ್ ಆಗಬೇಕಾಗುತ್ತೆ. ಸೊ ಇವತ್ತು ಆ ಕಾರ್ಡ್ ಕಟಿಂಗ್ ಹೇಗೆ ಮಾಡ್ಕೋಬೇಕು ಮತ್ತೆ ಯಾಕೆ ಮಾಡ್ಕೋಬೇಕು ಅಂತ ನಾನು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಕಾರ್ಡ್ ಕಟಿಂಗ್ ಅಂದ್ರೆ ಏನು? ಕಾರ್ಡ್ ಕಟಿಂಗ್ ಅಂದ್ರೆ ಹಳೆಯ ಸಂಬಂಧ, ನೋವು, ಗಿಲ್ಟ್, ಅಟ್ಯಾಚ್ಮೆಂಟ್ ಇವು ಕನೆಕ್ಟ್ ಆಗಿರುವಂತ ಒಂದು ಇನ್ವಿಸಿಬಲ್ ಥ್ರೆಡ್ ಅಂತಾನೆ ಹೇಳ್ಬೋದು. ಅದನ್ನ ನಾವು ಕತ್ತರಿಸುವ ಪ್ರೋಸೆಸ್ನೇ ಕಾರ್ಡ್ ಕಟಿಂಗ್ ಅಂತ ಹೇಳ್ತೀವಿ. ಯಾವಾಗ ನಿಮ್ಮ ಲೈಫಲ್ಲಿ ಈ ಕಾರ್ಡ್ಸ್ನ ಕಟ್ ಮಾಡ್ಕೊಂತೀರಲ್ವಾ, ಅಲ್ಲಿ ನೀವು ಹೊಸ ಎನರ್ಜೀಸ್ಗೆ ಶಿಫ್ಟ್ ಆಗ್ತೀರಾ. ಹೊಸ ಎನರ್ಜೀಸ್ಗೆ ನೀವು ಕನೆಕ್ಟ್ ಆಗೋದಕ್ಕೆ ಆಟೋಮೆಟಿಕ್ ಆಗಿ ನಿಮ್ಗೆ ಗೊತ್ತಿಲ್ದಿರಾನೆ ಸ್ಟಾರ್ಟ್ ಮಾಡ್ತೀರಾ. ಮತ್ತೆ ಯಾವಾಗ ನೀವು ಕಾರ್ಡ್ ಕಟಿಂಗ್ ಮಾಡ್ಕೊಂತೀರಲ್ವಾ, ಅಲ್ಲಿ ನಿಮಗೆ ಹ್ಯಾಪಿನೆಸ್, ಫ್ರೀಡಮ್ ಸಿಗೋ ಥರ ಆಗುತ್ತೆ. ನೀವು ಆ ಮೆಮೊರೀಸಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಯಾರ್ಯಾರ ಜೊತೆ ನೀವು ಕಾರ್ಡ್ಸ್ನ ಕಟ್ ಮಾಡ್ಕೋಬೋದು, ಹೇಗೆ ಕಟ್ ಮಾಡ್ಕೋಬೋದು ಅಂದರೆ, ನೀವು ಪಾಸ್ಟ್ ಯಾವುದಾದ್ರೂ ಒಂದು ಪಾಸ್ಟ್ ರಿಲೇಷನ್ಶಿಪ್ಪಲ್ಲಿ ಇರ್ತೀರಾ ಅನ್ಕೊಳ್ಳಿ, ಅವರ ಮೆಮೊರೀಸ್ ನಿಮಗೆ ಹರ್ಟ್ ಮಾಡಿರ್ಬೋದಲ್ಲ, ಅಂಥವ್ರ ಜೊತೆ ನೀವು ಕಟ್ ಮಾಡ್ಕೋಬೋದು. ಮತ್ತೆ ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಪೇರೆಂಟ್ಸ್ ಜೊತೆ ಜಗಳ ಆಡ್ಕೊಬಿಟ್ಟಿರ್ತೀರಲ್ವ, ಅವರಿಂದ ನಿಮಗೆ ಹರ್ಟ್ ಆಗಿರ್ಬೋದು, ಯಾವುದೇ ಥರದ ಶೇಮ್ ಆಗಿರ್ಬೋದು, ಅದೆಲ್ಲ ಆಗಿದ್ರೆ ಕೂಡ ಅವ್ರ ಜೊತೆ ಕೂಡ ಕಟ್ ಮಾಡ್ಕೋಬೋದು. ಮತ್ತು ನಿಮ್ಮ ಸರೌಂಡಿಂಗ್ಸಲ್ಲಿ ನಿಮಗೆ ಹರ್ಟ್ ಮಾಡಿರೋರು, ಎಮೋಷ್ನಲಿ ನಿಮ್ಮ ಎನರ್ಜೀಸ್ನ ಡ್ರೈನ್ ಮಾಡಿರೋರು ಅಂಥ ಪರ್ಸನ್ಸ್ ಜೊತೆ ನೀವು ಕಟ್ ಮಾಡ್ಕೋಬೋದು. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಹರ್ಟ್ ಮಾಡಿರ್ಬೋದು, ಅಂಥವ್ರ ಜೊತೆ ಕೂಡ ನೀವು ಕಾರ್ಡ್ಸ್ನ ಕಟ್ ಮಾಡ್ಕೋಬೋದು. ಯಾವುದೇ ಒಂದು ವ್ಯಕ್ತಿ ನಿಮಗೆ ಹರ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಎನರ್ಜೀಸ್ನ ಡ್ರೈನ್ ಮಾಡ್ತಾ ಇದ್ದಾರೆ, ನಿಮ್ಮಿಂದ ನಿಮ್ಮ ನೆಮ್ಮದಿನ ಕಿತ್ಕೊತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾವುದೋ ಒಂದು ಸಿಚುವೇಶನ್ ಪದೇ ಪದೇ ಹರ್ಟ್ ಆಗ್ತಿದೆ ಅಂದರೆ ಅಂಥ ಸಿಚುವೇಶನ್ ನೆನಪು ಮಾಡ್ಕೊಂಡು ಕೂಡ ಅದ್ರ ಜೊತೆ ನಿಮ್ಮ ಎನರ್ಜೀಸ್ನ, ನಿಮ್ಮ ಕಾರ್ಡ್ಸ್ನ ಕಟ್ ಮಾಡ್ಕೊಳ್ಳೋದು ಅವಶ್ಯಕತೆ ಇರುತ್ತೆ. ಯಾರೋ ಒಬ್ರು ನಿಮ್ಮ ಹತ್ರ ಬಂದು ಯಾವುದೋ ಒಂದು ವಿಷಯನ ಶೇರ್ ಮಾಡ್ಕೊಂಡಿರ್ತಾರೆ, ಅದು ನಿಮಗೆ ಪ್ರತಿದಿನ ಅದನ್ನ ನೆನೆಸ್ಕೊಂಡು ನೀವು ಹರ್ಟ್ ಮಾಡ್ತಾ ಇರ್ತೀರಾ, ಅದೇ ಸಿಚುವೇಶನ್ ನಿಮ್ಗೆ ನೆನಪಾಗ್ತಾ ಇದೆ ಅಂತ ಸಿಚುವೇಶನ್ ಕೂಡ ನೀವು ಕಾರ್ಡ್ಸ್ನ ಕಟ್ ಮಾಡ್ಕೋಬೋದು. Because everything is energy ಅಲ್ವಾ, ಅವರ ಎನರ್ಜಿ ನಮ್ಮ ಎನರ್ಜಿ ಕನೆಕ್ಟ್ ಆಗಿರುತ್ತೆ. ಅಂತ ಎನರ್ಜಿನ ನಾವು ಕಟ್ ಮಾಡ್ಕೊಂಡಾಗ ನಾವು ಒಂದು ಒಳ್ಳೆ ಪಾಸಿಟಿವಿಟಿ ಕಡೆಗೆ, ಇಲ್ಲಾಂದ್ರೆ ಆ ಫ್ರೀಡಮ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಇವತ್ತು ನಾನು ಟೀಚ್ ಮಾಡ್ತಾ ಇರುವಂತಹ ಟೆಕ್ನಿಕ್ ಬಂದ್ಬಿಟ್ಟು ಲೂಯಿಸ್ ಅವರ ಫರ್ಗಿವ್ನೆಸ್ ಟೆಕ್ನಿಕ್ ಆಗಿರುತ್ತೆ. ಇದೊಂದು most powerful and simple technique ಆಗಿರುತ್ತೆ. ಇದನ್ನು ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಇದು ಅಮೇಸಿಂಗ್ ಆಗಿ ವರ್ಕ್ ಆಗುತ್ತೆ. ನೀವು ನಿಮ್ಮ ಲೈಫಲ್ಲಿ ಫ್ರೀ ಆಗಿರ್ಬೋದು ಅಂತ ಹೇಳ್ತೀನಿ. ಫರ್ಗಿವ್ನೆಸ್ ಅಂದರೆ ನೀವು ಯಾರೋ ಒಬ್ಬ ವ್ಯಕ್ತಿಗೆ ಹೇಳ್ತಾ ಇರೋದು, ನಿಮಗೋಸ್ಕರ ನೀವು ಮಾಡ್ಕೊಳ್ಳುವಂತಹ ಒಂದು ಟೆಕ್ನಿಕ್ ಆಗಿರುತ್ತೆ. Forgiveness is not for others, it is for you ಅಂತ ಹೇಳ್ತಾರೆ ಲೂಯಿಸ್ ಅವರು. ಅಂದರೆ ನೀವು ಫ್ರೀ ಆಗಿರ್ಬೇಕಂದ್ರೆ ನೀವು ಫರ್ಗಿವ್ನೆಸ್ ಅಲ್ಲಿರಬೇಕು ಅಂತಲೇ ಅರ್ಥ. ಸೊ ಸ್ಟಾರ್ಟ್ ಮಾಡೋಣವಾ? ಜಸ್ಟ್ ಯಾವುದಾದ್ರೂ ಒಂದು ಕಾಮ್ ಪ್ಲೇಸಲ್ಲಿ ಕುತ್ಕೊಳ್ಳಿ. Close your eyes, take a deep breath in. ನಿಮ್ಮ ಎರಡು ಕೈ ನಿಮ್ಮ ಹಾರ್ಟ್ ಮೇಲೆ ಇಟ್ಕೊಳ್ಳಿ, ಸೊ that ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗುತ್ತೆ. ಯಾವುದೇ ಒಂದು ರಿಲೇಷನ್ಶಿಪ್ ಆಗಿರಲಿ, ಮೆಮೊರೀಸ್ ಆಗಿರಲಿ, ಇದೆಲ್ಲವೂ ನಿಮ್ಮ ಹಾರ್ಟ್ ಚಕ್ರಗೆ ಕನೆಕ್ಟ್ ಆಗಿರುತ್ತೆ. ನಿಮ್ಮ ಪರ್ಸನ್, ರಿಲೇಷನ್ಶಿಪ್ ಯಾವುದೇ ಥರ ಆಗಿರಲಿ ನಿಮ್ಮ ಹಾರ್ಟ್ಗೆ ಕನೆಕ್ಟ್ ಆಗಿರುವಂತಹ ವಿಚಾರ ಆಗಿರುತ್ತೆ. ಸೊ ನಿಮ್ಮ ಎರಡು ಕೈ ನಿಮ್ಮ ಎದೆ ಮೇಲೆ ಇಟ್ಕೊಂಡು just take a deep breath in, breathe out, breathe in, breathe out. Relax ಆಗಿ have a smile on your face. Just have a smile on your face. ಇವಾಗ ನಾನು ಏನು ಹೇಳ್ತಾ ಇದ್ದೀನೋ ನೀವು ಕೂಡ ಅದನ್ನೇ ಮಾಡ್ತಾ ಹೋಗಿ. ಕ್ಲೋಸ್ ಮಾಡ್ಕೊಂಡು ನಿಮ್ಮ ಐಸ್, ನಿಮ್ಮ ಮುಂದೆ ಆ ವ್ಯಕ್ತಿಯ ವಿಜುವಲೈಸ್ ಮಾಡ್ಕೊಳ್ಳಿ. ನಿಮ್ಮ ಮುಂದೆ ಆ ವ್ಯಕ್ತಿನ ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ಆ ವ್ಯಕ್ತಿಗೆ ಹೇಳ್ತಾ ಇದ್ದೀರಾ, I forgive you, I release you, I set you free and I am free. ಮತ್ತೆ ಹೇಳಿ, I forgive you, I release you, I set you free and I am free. ಮತ್ತೆ ಹೇಳಿ, I release you, I forgive you, I set you free and I am free. ಇದನ್ನು ಹೇಳ್ತಾ ಹೇಳ್ತಾ ನೀವು ಯಾವಾಗ ಲೈಟರಾಗಿ ಫೀಲ್ ಮಾಡ್ತೀರೋ ಅಷ್ಟೊತ್ತವರೆಗೂ ಇದನ್ನು ಹೇಳ್ತಾ ಇರಿ, ಹೇಳ್ತಾ ಇರಿ. ಜಸ್ಟ್ ನೀವು ಲೈಟಾಗಿ ಫೀಲ್ ಮಾಡ್ತೀರಾ, ಆವಾಗ ನಿಮ್ಮ ಐಸ್ನ ಓಪನ್ ಮಾಡಿ. ಇದನ್ನು ಯಾವಾಗ ನೀವು ಮಾಡ್ತಾ ಇರ್ತೀರೋ, ಮಾಡ್ತಾ ಇರ್ತೀರೋ ನಿಮಗೆ ಗೊತ್ತಿಲ್ದಿರ ಇದ್ದಾಗೆ ನಿಮ್ಮ ಎನರ್ಜೀಸ್ ಕೂಡ ಪಾಸಿಟಿವ್ ಆಗಿ ಶಿಫ್ಟ್ ಆಗುತ್ತೆ. ಫರ್ಗಿವ್ನೆಸ್ is everything ಅಂತ ಹೇಳ್ತಾರೆ. ಯಾವಾಗ ನೀವು ಫರ್ಗಿವ್ನೆಸ್ ಹೇಳ್ತಾ ಇದ್ದೀರೋ ನಿಮಗೆ ಗೊತ್ತಿಲ್ದಿರ ಇದ್ದಾಗೆ ನೀವು ಒಳ್ಳೆ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ ಅಂತ ಹೇಳ್ತಾರೆ ಲೂಯಿಸ್ ಅವರು. ಲೂಯಿಸ್ ಅವರು ಕೂಡ ಅವರ ಎನರ್ಜೀಸ್ನ ಶಿಫ್ಟ್ ಮಾಡ್ಕೊಬೇಕಂದ್ರೆ, ಅವರ ಪಾಸ್ಟ್ ಮೆಮೊರೀಸ್ನ ಮರಿಬೇಕಂದ್ರೆ ಫರ್ಗಿವ್ನೆಸ್ನ ಅವ್ರು ಪ್ರಾಕ್ಟೀಸ್ ಮಾಡಿದ್ದು ಅಂತ ಹೇಳ್ತಾರೆ. ಇದೊಂದು simple technique, but it is the most powerful technique ಅಂತ. ಕಾರ್ಡ್ ಕಟಿಂಗ್ ಅಂದರೆ ಇದೊಂದು ಹೇಟ್ರೆಡ್ ಅಲ್ಲ, ಇದೊಂದು ಹೀಲಿಂಗ್ ಪ್ರೋಸೆಸ್ ಆಗಿರುತ್ತೆ. ನಮಗೆ ನಾವು ಹೀಲ್ ಮಾಡ್ಕೊಳೋದಕ್ಕೆ ಯೂಸ್ ಮಾಡುವಂಥ ಟೆಕ್ನಿಕ್ ಆಗಿರುತ್ತೆ. ಮತ್ತು ಇದು ನಮಗೆ ಫ್ರೀಡಮ್ ಕೊಡುವಂತಹ ಟೆಕ್ನಿಕ್ ಆಗಿರುತ್ತೆ. ನಾವು ನಮ್ಮ ಎನರ್ಜೀಸ್ನ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಂದ್ರೆ ಯೂಸ್ ಮಾಡುವಂತಹ ಟೆಕ್ನಿಕ್ cord ಕಟಿಂಗ್ ಆಗಿರುತ್ತೆ. ಫಸ್ಟ್ ಇದನ್ನು ನಾವು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ.
ಕಟ್ ಮಾಡ್ಕೊತಾ ಇದೀವಿ ನಾವು, ಕಾರ್ಡ್ಸ್ನ ಕಟ್ ಮಾಡ್ಕೊಂಡು ಅವರ ಜೊತೆ ರಿಲೇಷನ್ಶಿಪ್ಸ್ನೇ ಕಟ್ ಮಾಡ್ಕೊಬಿಡ್ತೀವಿ ಅಂತ ಅರ್ಥ ಅಲ್ಲ. ಅವರ ಮೆಮೊರೀಸ್ ಆಗಿರಲಿ, ಅವರ ಎಫೆಕ್ಟ್ ಮಾಡಿರುವಂತಹ ವಿಚಾರಗಳನ್ನಾಗಿರಲಿ ನಾವು ಕಟ್ ಮಾಡ್ಕೊತಾ ಇರೋದು. ಅವರ ಪಾಸಿಟಿವ್ ಎನರ್ಜೀಸ್ ನಾವು ಕನೆಕ್ಟ್ ಮಾಡ್ಕೋಬೋದು. ಕಾರ್ಡ್ಸಲ್ಲಿ ಪಾಸಿಟಿವ್ ಕಾರ್ಡ್ಸ್ ಇರುತ್ತೆ, ನೆಗೆಟಿವ್ ಕಾರ್ಡ್ಸ್ ಇರುತ್ತಲ್ವ. ನಮಗೆ ಪಾಸಿಟಿವ್ ಇರೋರು ಅವರ ಒಳ್ಳೆ ಎನರ್ಜೀಸ್ನ ನಮ್ಗೆ ಕೊಡ್ತಾ ಇದ್ರೆ, ನೆಗೆಟಿವ್ ಕಾರ್ಡ್ಸ್ ನಮ್ಗೆ ಏನು ಮಾಡುತ್ತೆ, ಪೇಯ್ನ್ ಇಲ್ಲಾಂದರೆ ಆ್ಯಂಗರ್, ಯಾವುದಾದ್ರೂ ನೆಗೆಟಿವ್ ಥಿಂಗ್ಸ್ನ ನಮ್ಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರುತ್ತೆ. ಅಂಥ ಕಾರ್ಡ್ಸ್ನ ನಾವು ಕಟ್ ಮಾಡ್ಕೊಂಡಾಗ ನಾವು ಪಾಸಿಟಿವ್ ಆಗಿ ಹ್ಯಾಪಿನೆಸ್ಸಲ್ಲಿ ಇರೋದಕ್ಕೆ ಸಾಧ್ಯ ಆಗುತ್ತೆ. So cord cutting is very important. ಈ ಫರ್ಗಿವ್ನೆಸ್ ಹೇಳ್ತಾ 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 ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ನಮಗೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾರ್ಡ್ ಕಟಿಂಗ್ ಅಂದಿದ ತಕ್ಷಣ ಯಾರೋ ಒಬ್ಬ ವ್ಯಕ್ತಿನ ನಾವು ದೂರ ಮಾಡ್ಕೊತಾ ಇದೀವಿ ಅಂತ ಅರ್ಥ ಅಲ್ಲ. ಆ ಎನರ್ಜೀಸ್ ಇರುತ್ತಲ್ವ, ಅವ್ರ ಮಧ್ಯೆ ನಮ್ಮ ಮಧ್ಯೆ ಇರುವಂತಹ ಎನರ್ಜೀಸ್ನ ನಮ್ಮ ಮೈಂಡ್, ಬಾಡಿ ಮತ್ತು ನಮ್ಮ ಸೋಲಿಂದ ಅದನ್ನು ರಿಲೀಸ್ ಮಾಡ್ಕೊತಾ ಇರೋದು, ಅಂತ ಎನರ್ಜೀಸ್ನ ನಾವು ದೂರ ಹಾಕ್ತಾ ಇರೋದು. Because ನಮಗೆ ಯಾವಾಗ ಎನರ್ಜೀಸ್ ಎಲ್ಲ ಇರ್ತಾ ಇರುತ್ತೋ ನಮ್ಮ ಎನರ್ಜೀಸ್ನ ಡ್ರೈನ್ ಮಾಡ್ತಾ ಇರುತ್ತೆ, ಸಕ್ ಮಾಡ್ತಾ ಇರುತ್ತೆ. ಅಂಥ ಎನರ್ಜೀಸ್ನ ನಾವು ಕಟ್ ಮಾಡಿಕೊಂಡು ದೂರ ಹಾಕಿದಾಗ ನಮ್ಮಲ್ಲಿ ಒಳ್ಳೆ ಎನರ್ಜೀಸ್ ಬರೋದಕ್ಕೆ ದಾರಿ ಮಾಡ್ಕೊಡ್ತಾ ಇದ್ದೀವಿ ಅಂತಲೇ ಅರ್ಥ. ಸೊ ಇದೊಂದು ಸಿಂಪಲ್ ಟೆಕ್ನಿಕ್ನ ನೀವು ಪ್ರತಿದಿನ ಫಾಲೋ ಮಾಡಿ. ಇವತ್ತು ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಯಾರ್ಯಾರ ಜೊತೆ ಕನೆಕ್ಟ್ ಆಗಿರ್ತೀರಾ, ನಮ್ಗೆ ಗೊತ್ತಿರಲ್ಲ ಯಾರ ಎನರ್ಜಿ ಹೇಗಿರುತ್ತೆ ಅಂತ. ರಾತ್ರಿ ಮಲಗೋಕ್ಕೂ ಮುಂಚೆ ಈ ಫರ್ಗಿವ್ನೆಸ್ ಪ್ರೇಯರ್ ಹೇಳ್ತಾ ಆ ರಿಲೀಸ್ ಮಾಡ್ಕೊತೀರಲ್ವ, ಅವ್ರಿಗೂ ನಮಗೂ ಇರುವಂಥ ಸಂಬಂಧ ನಾವು ಕಟ್ ಮಾಡ್ಕೊಂಡಾಗ ನಾವು ಬೆಳಗ್ಗೆ ಎದ್ದೊಳುವಾಗ ಒಂದು ನೀವು ಎನರ್ಜಿಯಿಂದ ಎದ್ದೊಳೋದಕ್ಕೆ ಪಾಸಿಬಿಲಿಟೀಸ್ ಇರುತ್ತೆ. ಅನದರ್ ಟೆಕ್ನಿಕ್ ಏನು ಗೊತ್ತಾ, ನಾವು ರಾತ್ರಿ ಮಲ್ಗೋಕ್ಕೂ ಮುಂಚೆ ನಾವು ಯಾರ್ಯಾರ ಜೊತೆ ಎಲ್ಲ ಕನೆಕ್ಟ್ ಮಾಡಿರ್ತೀವೋ, ಮಾತಾಡಿರ್ತೀವೋ, ಅವರ ಎನರ್ಜೀಸ್ನ ನಾವು ಶೇರ್ ಮಾಡ್ಕೊಂಡಿರ್ತೀವಲ್ವ, ನಮ್ಮ ಥಾಟ್ಸ್ ಆಗಿರಲಿ, ಎಮೋಷನ್ಸ್ ಆಗಿರಲಿ, ಎಲ್ಲವೂ ಶೇರ್ ಮಾಡ್ಕೊಂಡು ಜಸ್ಟ್ ಕ್ಲೋಸ್ ಮಾಡ್ತಾ ನಿಮ್ಮ ಐಸ್ನ ಅವ್ರನ್ನ ನೆನೆಸ್ಕೊಂಡು ಕಟ್ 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 ಅಂತ 3 ಸತಿ ಹೇಳ್ತಾ ಆ ಕಾರ್ಡ್ಸ್ನ ನಾವು ವಿಜುವಲೈಸ್ ಮಾಡಿಕೊಂಡು ಕಟ್ ಮಾಡೋ ಥರ ವಿಜುವಲೈಸ್ ಮಾಡ್ಕೊಂಡು ಮಲ್ಕೊಂಡಾಗ ನಾವು ಫ್ರೀ ಆಗ್ತೀವಿ. This also a most powerful technique. ಹಲ್ವಾರು ಟೆಕ್ನಿಕ್ಸಲ್ಲಿ ಈ ಥರ ಮಾಡ್ತಾ ಇದ್ದಾಗ you will see a relaxation. ನೀವು ಮಲ್ಗೋಕ್ಕೂ ಮುಂದೆ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ನಿಮ್ಮ ಮೈಂಡ್, ಬಾಡಿ ಮತ್ತು ನಿಮ್ಮ ಸೋಲ್ ಫ್ರೀ ಆಗಿರುತ್ತೆ, ಹ್ಯಾಪಿಯಾಗಿ ಮಲ್ಕೋಬೋದು ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಒಳ್ಳೆ ವಿಚಾರಗಳಿಗೋಸ್ಕರ you can follow my channel Divya555 Manifestation and ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸಲ್ಲಿ ಇನ್ನೂ ಹಲವಾರು ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ. Thank you for watching. Have a great day.